ನಟಿ Pavitra gowda ಅವರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಯಾರಿವರು, ಇವರು ಎಲ್ಲಿಯವರು, ಇವರ ಹಿನ್ನೆಲೆ ಏನು, ಇವರಿಗೆ Pavitra gowda ಸಿಕ್ಕಿದ್ದು ಹೇಗೆ, ಮದುವೆಯಾದ ಬಳಿಕ ಇವರಿಬ್ರು ದೂರ ಆಗಿದ್ದು ಹೇಗೆ ಅನ್ನುವ ಪ್ರಶ್ನೆಗಳು ಹಲವರನ್ನ ಕಾಡ್ತಾ ಇದೆ. ಇದೆಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸಂಜಯ್ ಸಿಂಗ್ ಯಾರು? ಸಂಜಯ್ ಸಿಂಗ್ ಎಲ್ಲಿಯವರು? ಫ್ರೆಂಡ್ಸ್, ಪವಿತ್ರ ಗೌಡರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಮೂಲತಃ ಉತ್ತರ ಪ್ರದೇಶದವರು, ಅಲ್ಲಿನ ಗೋರಖ್ಪುರದವರು. ತಂದೆ ಕಾಂಟ್ರಾಕ್ಟರ್ ಆಗಿದ್ರಿಂದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂಗೆ ಶಿಫ್ಟ್ ಆಗಬೇಕಾಗಿ ಬಂತು. ಸೊ ಸಂಜಯ್ ಸಿಂಗ್ ಬೆಳೆದದ್ದು, ಶಿಕ್ಷಣ ಪಡೆದದ್ದು ಎಲ್ಲ ವಿಶಾಖಪಟ್ಟಣಂ ಅಲ್ಲೇ. ನಂತರ ಎರಡು ಸಾವಿರದ ಐದರಲ್ಲಿ ಟ್ರೈನಿಂಗ್ ಅನ್ನ ಪಡೆದು ಬೆಂಗಳೂರಿನ ಆಸುಪಾಸಿನಲ್ಲಿ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿನ ಪ್ರತಿಷ್ಠಿತ I B M ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ತಾರೆ. Pavitra gowda ಪರಿಚಯ ಆಗಿದ್ದು ಹೇಗೆ, ಎಷ್ಟು ಕಾಲ ಲವ್ ಮಾಡ್ತಾ ಇದ್ರು ಗೊತ್ತಾ? I T ಕೆಲಸ ಮಾಡ್ತಾ ಇದ್ದ ಸಂಜಯ್ ಸಿಂಗ್ ವಾಸ ಇದ್ದದ್ದು ಬೆಂಗಳೂರಿನ ಚಾಮರಾಜಪೇಟೆ ಸಮೀಪ ಎನ್ನಲಾಗುತ್ತೆ. Pavitra gowda ಇದೇ ಏರಿಯಾದಲ್ಲಿ ಇದ್ರು, ಒಂದೇ ಏರಿಯಾ ಆಗಿದ್ರಿಂದ ಪರಸ್ಪರ ಪರಿಚಯ ಆಯ್ತು. ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರು. ನಂತರ ಪರಿಚಯ ಪ್ರೀತಿಗೆ ಬದಲಾಯ್ತು. ಹಾಗಂತ ವರ್ಷಾನುಗಟ್ಟಲೆ ಪ್ರೀತಿ ಮಾಡ್ಲಿಲ್ಲ. ಇವರದ್ದು ಕೆಲವೇ ತಿಂಗಳು ಪ್ರೀತಿ ಅಷ್ಟೆ. ಆಮೇಲೆ ಮದುವೆ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಮದುವೆಗೆ ಎರಡು ಮನೆಯವರಿಂದ ಒಪ್ಪಿಗೆ. ಎರಡು ಸಾವಿರದ ಏಳರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಜೋಡಿ. ಪ್ರೀತಿಯಲ್ಲಿ ಬಿದ್ದಿದ್ದ Pavitra gowda ಮತ್ತು ಸಂಜಯ್ ಸಿಂಗ್ ತಮ್ಮ ವಿಚಾರವನ್ನ ತಮ್ಮ ತಮ್ಮ ಮನೆಯಲ್ಲಿ ಹೇಳ್ತಾರೆ. ಎರಡು ಕುಟುಂಬದವರು ಮದುವೆಗೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಅದರಂತೆ ಎರಡು ಸಾವಿರದ ಏಳರಲ್ಲಿ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಎಂಟ್ರಿ ಕೊಟ್ರು. ಮದುವೆ ಬಳಿಕ Pavitra gowda ಅವರ ಮನೆಯವರ ಸಂಬಂಧ ಹಾಗೇನೆ ಸಂಜಯ್ ಸಿಂಗ್ ಅವರ ಮನೆಯವರ ಸಂಬಂಧ ಚೆನ್ನಾಗಿಯೇ ಇತ್ತು. ಈ ಜೋಡಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ಹೆಣ್ಣು ಮಗು ಜನಿಸಿತು. ಅದಕ್ಕೆ ಖುಷಿ ಅಂತ ಹೆಸರನ್ನ ಇಟ್ರು. ಚೆನ್ನಾಗಿದ್ದ ಸಂಸಾರದಲ್ಲಿ ಆಗಿದ್ದೇನು, ಡೈವರ್ಸ್ ಕೊಟ್ಟು ದೂರ ಆಗಿದ್ದು ಯಾಕೆ? ಆಗ್ಲೇ ಹೇಳಿದಂತೆ Pavitra gowda ಹಾಗೂ ಸಂಜಯ್ ಸಿಂಗ್ ಸಂಸಾರ ಚೆನ್ನಾಗಿಯೇ ಇತ್ತು. ಈ ನಡುವೆ ಚಿತ್ರರಂಗಕ್ಕೆ ಎಂಟ್ರಿ ಕೊಡೋಕೆ Pavitra gowda ಮುಂದಾದ್ರು. ಮತ್ತೊಂದು ಕಡೆ I T professional ಆಗಿದ್ದ ಸಂಜಯ್ ಸಿಂಗ್ ಕೂಡ ಬ್ಯುಸಿಯಾಗಿ ಇರ್ತಾ ಇದ್ರು. ಸೊ ಕಾಲಕ್ರಮೇಣ ಒಬ್ಬರಿಗೊಬ್ರು ಪರಸ್ಪರ ಟೈಮ್ ಕೊಡೋದಕ್ಕೆ ಆಗಿರ್ಲಿಲ್ಲ. ಟೈಮ್ ಸ್ಪೆಂಡ್ ಮಾಡೋಣ ಅಂತ ಫ್ರೀ ಮಾಡ್ಕೊಂಡ್ರೆ ಆ ಟೈಮಲ್ಲಿ ಜಗಳನೇ ಜಾಸ್ತಿ ಆಗ್ತಾ ಇತ್ತು. ಜೊತೆಗೆ ಚಿತ್ರರಂಗ ಬಿಡೋಕೆ Pavitra gowda ರೆಡಿ ಇರ್ಲಿಲ್ಲ, ಕೆಲಸ ಬಿಡೋಕೆ ಸಂಜಯ್ ಸಿಂಗ್ ಸಿದ್ಧ ಇರ್ಲಿಲ್ಲ. ಕೊನೆಗೆ ಇದೆಲ್ಲ ಆಗಿ ಬರಲ್ಲ ಅಂತ ಅಂದ್ಕೊಂಡ ಇಬ್ರು ಕೂಡ ಡೈವರ್ಸ್ ಪಡೆದು ದೂರ ಆದ್ರು. ಮಗಳು ಖುಷಿ ಗೌಡ ತಾಯಿಯ ಕಸ್ಟಡಿಗೆ ಬಂದ್ರು. ಮಗಳನ್ನ Pavitra gowda ಚೆನ್ನಾಗಿಯೇ ನೋಡ್ಕೋತಾರೆ ಅನ್ನೋ ಕಾನ್ಫಿಡೆನ್ಸ್ ಸಂಜಯ್ ಸಿಂಗ್ಗೆ ಈಗಲೂ ಇದೆ. ಇದೆಲ್ಲವನ್ನ ಸ್ವತಃ ಸಂಜಯ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಹೀಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರು ಬಿಟ್ಟ ಸಂಜಯ್ ಸಿಂಗ್ ಸದ್ಯ ಹುಟ್ಟೂರಾದ ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಪ್ರಕಾರ Pavitra gowda ಮೇಲ್ಮಧ್ಯಮ ವರ್ಗದವರಂತೆ, ಅಂದ್ರೆ ಸ್ವಲ್ಪ ಶ್ರೀಮಂತರಂತೆ. ಪವಿತ್ರಗೆ ಇಬ್ಬರು ಸಹೋದರರಿದ್ದಾರೆ. ದರ್ಶನ್ಗೆ Pavitra gowda ಹತ್ತಿರ ಹತ್ತಿರ. ಸಂಜಯ್ಗೆ ಗೊತ್ತಾಗಿದ್ದು ಯಾವಾಗ? ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ Pavitra gowda ಕೆಲವೊಂದು ಸಿನಿಮಾಗಳನ್ನ ಮಾಡಿದ್ರು. ಈ ಟೈಮ್ನಲ್ಲಿ ನಟ ದರ್ಶನ್ ಅವರ ಪರಿಚಯ ಆಯ್ತು. ಇಬ್ರು ಪರಸ್ಪರ ಹತ್ತಿರ ಆದ್ರು. ದರ್ಶನ್ ಜೊತೆ Pavitra gowda ಓಡಾಡ್ತಾ ಇದ್ದ ವಿಚಾರ ಸಂಜಯ್ ಸಿಂಗ್ಗೆ ಗೊತ್ತಾಗಿದ್ದು ಡೈವರ್ಸ್ ಆದ್ಮೇಲೆ. ವಿಚ್ಛೇದನಕ್ಕೂ ಮೊದಲು ಇಂತಹ ಯಾವ ವಿಚಾರವೂ ತನಗೆ ಗಮನಕ್ಕೆ ಬಂದಿರಲಿಲ್ಲ ಅಂತ ಸಂಜಯ್ ಸಿಂಗ್ ಸ್ಪಷ್ಟಪಡಿಸಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು Pavitra gowda ಅವರ ಮೊದಲ ಗಂಡನಾದ ಸಂಜಯ್ ಸಿಂಗ್ ಯಾರು, ಎಲ್ಲಿ ಅವರು, ಹಿನ್ನೆಲೆ ಏನು, ಇವರಿಗೆ Pavitra gowda ಸಿಕ್ಕಿದ್ದು ಹೇಗೆ, ಮದುವೆ ಬಳಿಕ ದೂರ ಆಗಿದ್ದು ಯಾಕೆ ಅನ್ನೋದು ಸೇರಿದಂತೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.